ಹೋಗ್ತಾ ಇರೋ, ಹೋಗೋ, ಹೋಗ್ತಾ ಇರು ಸ್ಲೋ.
ಏಯ್, ಕಾರ್ಡ್ ಕಾರ್ಡ್
ಕಾರ್ಡ್ ಚೇಂಜ್ ಮಾಡು.
ಕಾರ್ಡ್ ಮಾಡ್ಬಿಡು.
ಲೋ ಕಂದ, ನೀನು ಕಣ್ಣು ಮುಚ್ಕೋ, ನಾನು ತಳ್ಬಿಡ್ತೀನಿ, ನಿನ್ ಬೆಳ್ಳಲ್ಲಿ ಹಿಂಗೆ ಅಂದ್ಬಿಡ್ತೀನಿ.
ಕೆಲಸ ಇದೆ, 4 ಗಂಟೆ ಆಗೋಯ್ತು ಇನ್ನು ಅಲ್ಲಿ.
ಅಲ್ಲಿ ಬೇರೆ ಇದೆ ಕಣ ಸೀನು.
ಇದು ಇಟ್ಕ ಬ್ಯಾಟ್ರಿ ಇಟ್ಕ.
ರೆಡಿ?
ಒಂದ್ಸಲ ತೋರ್ಸ.
ಬೇಡ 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 ಅಣ್ಣ, ನೀನ್ ಸುಮ್ಮನಿರಣ, ಮಾಡ್ತೀನಿ.
ತೋರ್ಸನೆ ಬಿಡಿ ಮೇಡಮ್.
ಏಯ್ ಸುಮ್ಮನೆ ಮಾಡ್ತಾರೆ, ಚಾರ್ಜ್ ಚೇಂಜ್ ಆಗಲಿ.
ಬರಪ್ಪ. ಕಾರ್ಡು ನೀರ್ಗೆ ಹಾಕ್ಬೇಡಿ ಕಾರ್ಡು.
ಅವ್ರು
ಏಯ್ ಕ್ಯಾಮ್ರಾ ಹುಷಾರಪ್ಪ, ಕಾರ್ಡ್ ಹುಷಾರ್ ಕಂಡ್ರು.
ಇಲ್ಲಿಂದ ಅಲ್ಲಿ ಹೊರಟು ಬಿಡ್ತೀವಿ ನಾವು ಆರಾಮಾಗಿ. ಅವೇ ನಡೆಯೋ ಒಂದು ಡೈ ಹಾಕಮ್ಮ. ನಾ ಬಿದ್ರು ಮಾತ್ರ ಡೈ ಇಲ್ಲೇ.
ಅಣ್ಣ ಬಿದ್ದುಬಿಡಿ ಫಸ್ಟು.
ಸುಮ್ಮನೆ ಬಿದ್ರೆ ಕಾರ್ ಮೇಲೆ ಹತ್ತಿಸ್ಕೋಗಲ್ಲ, ಸುಮ್ಮನೆ ಇರೋ ಮಾರಾಯ, ಅದು ಒಣಗೋದ್ರ ತನಕ.
ಇಲ್ಲ
ಹಾ, ಡ್ರೋನ್ ಬಿದ್ದಾಗ
ವೇಟ್ ಕ್ಯಾಪ್ಚರ್ ಮಾಡ್ಕೊಂಡಿದ್ದಾನೆ.
ಇವ್ರಿಗೆ ಹೇಳೋರು ನಂಬೋದೇ ಇಲ್ಲ ಇವರು.
ಅಲ್ಲ, ಈಗ ಓಕೆ ಅಲ್ವಾ? ನಾವೆಲ್ಲ ನೀಟಾಗಿ ಕಾಣ್ತಿದ್ದೇವೆ.
ವಿತೌಟ್ ಲೈಫ್ ಜಾಕೆಟ್ ಬೇಕಾದ್ರೆ ಅವರು.
ನೀರು ಟಚ್ ಆಗಿದ ತಕ್ಷಣ ಅದು ರಿಫ್ಲೆಕ್ಸ್ ಆ್ಯಕ್ಷನ್ ಹೇಗಾಗುತ್ತೆ ಅಂದರೆ ಕಣ್ಣು ಬಿಟ್ಬಿಡೋ ಥರ ಆಗುತ್ತೆ.
ಏನಾಗಿದೆ? ಕೇಬಲ ಏನಿದೆ?
ಕಣ್ಣು ಬಿಡಬೇಡ, ಬಿದ್ದರೂ ಹಂಗೆ ಒಂದು ಗಟ್ಟಿ ಮನ್ಸು ಮಾಡ್ಕೊಂಡು ಶಾಟ್ ಏನು ಅಂತ ಅರ್ಥ ಮಾಡ್ಕೊಂಡು ಮೆಂಟಲಿ ಪ್ರಿಪೇರ್ ಆಗು, ಭಯ ಬಿಟ್ಟು. ನೀನು ಬೀಳೋ ತನಕ ಯಾವುದೇ ಕಾರಣಕ್ಕೂ ಕಣ್ಣು ಬಿಡದೇ ಇರುತ್ತೆ. ಶಾಟು ವೇಸ್ಟ್ ಆಗುತ್ತೆ, ಯೂಸೇ ಮಾಡಿ. ನೀನು ಕಣ್ಣು ಬಿಟ್ಟರೆ ಯೂಸೇ ಮಾಡೋಕ್ಕಾಗಲ್ಲ, ಶಾಟ್ ಟೋಟಲಿ ವೇಸ್ಟ್. ಬೆಳಗ್ಗೆಯಿಂದ ಅಷ್ಟೇ ಅಷ್ಟೇ ಮಾಡಿದ್ದೆಲ್ಲ ವೇಸ್ಟ್ ಆಯಿತಾ? ಮಾಡಿ ಸರ್. ಆಯಿತಾ? ಮನೆ ಕಾರ್ಡ್ ಚೇಂಜ್ ಆಯಿತಾ? ನೀನು ಎಷ್ಟು ಪುಷ್ ತಳ್ಳಿಬಿಡ್ಲ ಒಂಚೂರು ಹಿಂಗೆ ಬೆಳ್ಳಲ್ಲಿ ಹಿಂಗೆ.
ಹಂಗೆ ತಳ್ಳಿಬಿಟ್ಟೆ ಏನಾದರೂ ಎಕ್ಸ್ಪ್ರೆಷನ್ ಚೇಂಜ್ ಮಾಡ್ಬಿಟ್ರಂತ ಭಯ ನನಗೆ.
ಅದಕ್ಕೇ ಮನ್ಸು ಗಟ್ಟಿ ಮಾಡಿಕೊಂಡು ರೆಡಿಯನ್ನು ಸುಮ್ಮನೆ ಹೋಗ್ತಾ ಇರು, ಏನೂ ಆಗಲ್ಲ, ಹುಡುಗರು ಇಲ್ಲೇ ಇದೆ.
ಬೇಗ ಟೈಮ್ ಐತೆ.
ರೆಡಿ, ಟೇಕ್ ಟೇಕ್ ಟೇಕ್, ಇನ್ನೊಂದು ಸೀನ್ ಇದೆ, ಬರಪ್ಪ. ಸೈಲೆನ್ಸ್. ಬನ್ನಿಮ್ಮ, ಆಗತ್ತೆ ಬನ್ನಿಮ್ಮ, ತಲೆ ಕೆಡ್ಸ್ಕೊಬೇಡಿ.
ಆ ಕಡ್ಡಿ ಕಡ್ಡಿ ತೆಗೆದ್ಬಿಟ್ಟಿಡಲೇ, ಆ ಕಡ್ಡಿ ಕೇಬಲ್ ಕಂಡ ಕಾಣಿಸುತ್ತೆ, ಅದು ತೆಗೆ.
ಮೇಡಮ್ ಈ ಕಡೆ ಬನ್ನಿ ಒಂಚೂರು ನೀವು.
ಬರ ಎಲ್ಲ ಈ ಕಡೆ ಬನ್ನಿ ಅಕ್ಕ, ಈ ಕಡೆ ಬನ್ನಿ, ಬನ್ನಿ ಫುಲ್ಲು ರೆಡಿ ಎಲ್ಲ
ಅಣ್ಣ ಈ ಕಡೆಗೆ ಬಾ, ಈ ಕಡೆ ಅಣ್ಣ, ಈ ಕಡೆ ಬನ್ನಿ. ಏ ಮಗ, ನೀನು ಬಂದ್ಬಿಡ್ತೀಯ ಕಣೋ.
ರೆಡಿ
ಬಾ ಮಗ ಈ ಕಡೆ. ಅದೇ
ರೆಡಿ, ರೋಲ್. ಹಾಂ ಆಯಿತು, ನೀನು ರೆಡಿ, ನಾನು ರೆಡಿ ಅಂದಾಗ ರೋಲ್ ಮಾಡ್ತೀನಿ. ಸಾಕ, ಹೈ ಸ್ಪೀಡಲ್ಲಿದೆ, ಕಾರ್ಡ್ ಹೋಗ್ತಾ ಇರುತ್ತೆ, ಅದಕ್ಕೋಸ್ಕರ.
ಹೌದೌದು, ಹ್ಞೂ, ಓಕೆ,
ಹಾಂ, ನೀನು ರೆಡಿ ಅಂದಾಗ ಟಕ್ಕಂತ ರೋಲ್ ಮಾಡ್ತೀನಿ, ಬೀಳ್ತಾ ಇರುತ್ತೆ.
ಸರಿ
ಅಭಿ ಇದೆಯಾ ಮಗ? ನೀನು ರೆಡಿನಾಪ್ಪ?
ನಾನು ರೆಡಿ.
ತಲೆ ಸುತ್ತಾ ಇದೆ ಅನ್ಕೊಳಪ್ಪ. ನೀನು ರೆಡಿ ಅಂದರೆ ರೋಲ್ ಮಾಡ್ತೀನಿ ಕಣೋ.
ಕಣ್ಮುಚ್ಚಿ ಆರಾಮಾಗಿ ಸುಮ್ಮನೆ ಹಿಂಗೆ ಬಿಡಿ ಅಷ್ಟೇ, ಇನ್ನು ಮಿಕ್ಕಿದ್ದೆಲ್ಲ ನಾವು ಬಿಡಿ.
ಸುಮ್ಮನೆ ಕಾರ್ಡ್ ವೇಸ್ಟ್ ಆಗ್ತಾ ಇರುತ್ತೆ, ಹೈ ಸ್ಪೀಡಲ್ಲಿದೆ ಸಖತ್ತು.
ರೆಡಿ. ಜಾಸ್ತಿ ತಿರುಗಿಸ್ಬಿಟ್ಟೆ. ರೆಡಿ ರೆಡಿ ಸರ್,
ಅವ್ರು ರೆಡಿ, ನಾನು ರೆಡಿ, ಅವ್ರು ರೆಡಿ ಅಂದರೆ ರೆಡಿ.
Okay sir.
Ready,
ನೋಡಿ
ರೋಲ್.
ರೋಲ್ ಮಾಡೋ.
ತಲೆ ಸುತ್ತುತ್ತಾ ಇದೆ, ಸುತ್ತುತ್ತಾ ಇದೆ. ಆಕ್ಷನ್. ಇಟ್ಕೊಳ್ಳ ಮಗ. ಅಷ್ಟೇ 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 ಅಷ್ಟೇ.
ಇರ್ಲಿ ಇರ್ಲಿ ಇರ್ಲಿ.
ಕಟ್ ಮಾಡು. ಅಷ್ಟೇ ಅಷ್ಟೇ ಅಷ್ಟೇ. ನಿಲ್ಸು, ಮುಂದೆ ಕರ್ಕೊಂಬಂದು ನಿಲ್ಸು.
ಏನೋ ಮನೆ ಅದೇನೋ
ಅಷ್ಟೇ, ಅಲ್ಲೇ ಇರು, ಅಲ್ಲೇ ಇರು, ಚಳಿ ಆಗುತ್ತೆ.
ಇಲ್ಲ, ಬರ್ಬಿಡ್ತೀನಿ, ಚಳಿ ಆದ್ರೂ ಪರವಾಗಿಲ್ಲ.
ನೀನು ಶಾರ್ಟ್ ನೋಡ್ಬೇಕಾ?
ಹೌದಪ್ಪ, ನಾನು ಹಾವು ಇದೆ ಅಲ್ಲಿ ಬಂದ್ಬಿಟ್ಟು ಆಮೇಲೆ ಲಂಗ ಬೇರೆ ಯಾಕೆ?
ಎಲ್ಲಿ ಹಾವು ನಿಮ್ಮ ಸೌಂಡ್ ಕಿತ್ತೋಗಿರತ್ತದು.
ಹುಷಾರಿದೆ.
ಓಕೆನಾ ಸರ್?
ಚೆನ್ನಾಗಿದೆ.
ತೋರ್ಸಿ.
ಡಿಸ್ಪ್ಲೇ ಕೊಡು ಒಂದು ಸ್ವಲ್ಪ ಹಂಗೆ.
ಇದು ಇದನ್ನದು ಟವೆಲ್ಲ, ಟವೆಲ್ಲ ಏನದು?
280ನಾ? ರಾಕಿ ಬಾಯ್.